ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಐದನೆಯ ಅಧ್ಯಾಯ. ಒಂದೆಡೆ ಶ್ರೀಧರರ ಸೇವೆ ಗಡದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನಡೆಯುತ್ತಿತ್ತು. ಅವರ ನಯ, ವಿನಯ, ಮೃದುಗುಣ, ನಿಷ್ಕಲ್ಮಶ ವರ್ತನೆ ಮುಂತಾದವುಗಳಿಂದ ಹಿರಿ ಕಿರಿಯರೆಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಹೀಗಿರಲು ಒಂದು ದಿನ ಮಠದ ಅಡುಗೆಯವನು, ನಿಮ್ಮ ಸದ್ಗುಣಕ್ಕೆ ನಾನು ಮೆಚ್ಚಿದ್ದೇನೆ, ನಿಮಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ, ಭೂತಗಳನ್ನು ವಶಪಡಿಸಿಕೊಳ್ಳುವ ಮಂತ್ರಗಳನ್ನು ಕಲಿತಿದ್ದೇನೆ, ಅವುಗಳನ್ನೇ ನಿಮಗೆ ಹೇಳಿಕೊಡುತ್ತೇನೆ ಎಂದರು. ಶ್ರೀಧರರು, ನಿಮ್ಮಂಥ ಹಿರಿಯರ ಕೃಪೆ ಸದಾ ನನ್ನ ಮೇಲೆ ಇರಲಿ. ನಾನು ಈಗಾಗಲೇ ಒಂದು ದಾರಿಯಲ್ಲಿ ಸಾಗುತ್ತಿದ್ದೇನೆ. ನಿಮ್ಮ ಮಾತು ಅನುಸರಿಸಲಿಲ್ಲವೆಂದು ದಯಮಾಡಿ ಬೇಸರಿಸದಿರಿ. ಸದ್ಯ ಮತ್ತೆ ಬೇರೆ ಕಡೆ ಹೋಗುವ ಅಗತ್ಯವಿಲ್ಲ. ನನಗೇಕೋ ಬೇರೆ ಮಂತ್ರ ಬೇಕು ಎಂದು ಅನಿಸಿರುವುದಿಲ್ಲ. ದಯಮಾಡಿ ಮನ್ನಿಸಿ ಎಂದು ನಯವಾಗಿ ಹೇಳಿದರು. ಅಡುಗೆಯವರು ಅದಕ್ಕೆ ಸಮ್ಮತಿಸಿದರು. ಮತ್ತೊಂದು ಬಾರಿ ಗಡಕ್ಕೆ ಬಂದ ಯೋಗಿಯೊಬ್ಬರು ಶ್ರೀಧರರಿಗೆ ಸಮಾಧಿ ಸ್ಥಿತಿಗೆ ಹೋಗುವಂತೆ ಮಾಡುವುದಾಗಿ ತಿಳಿಸಿದರು. ಆವಾಗಲೂ ಶ್ರೀಧರರು, ಅದಕ್ಕಿನ್ನೂ ಕಾಲ ಕೂಡಿ ಬಂದಿಲ್ಲ, ಸಮರ್ಥರ ಅನುಗ್ರಹ ಬೇಗ ಆಗಲೆಂದು ಮನಮುಟ್ಟಿ ಆಶೀರ್ವದಿಸಿದರೆ ಎಲ್ಲವೂ ಸಿದ್ಧಿಸುತ್ತದೆ ಎಂದು ನಯವಾಗಿ ಹೇಳಿದರು. ಶ್ರೀಧರರು ಗಡದಲ್ಲಿ ಇರುವಾಗ ನಾನಾ ರೀತಿಯ ಭಕ್ತರು, ಜಿಜ್ಞಾಸುಗಳು, ಅಪರೂಪಕ್ಕೆ ಹಾಸ್ಯ ಮಾಡುವವರು ಬಂದು ಏನೇನೋ ಹೇಳುತ್ತಿದ್ದರು. ಆದರೆ ಶ್ರೀಧರರಿಗೆ ಮಾತ್ರ ಸಮರ್ಥರ ಮೇಲಿನ ನಿಷ್ಠೆ, ಶ್ರದ್ಧಾ ಭಕ್ತಿಯಿಂದ ಮಾಡುವ ಸೇವಾ ಮನೋಭಾವ ಎಳ್ಳಷ್ಟು ಕಡಿಮೆಯಾಗಲಿಲ್ಲ.
ಒಂದೆರಡು ಬಾರಿ ಪ್ರಾಣ ಹೋಗುವ ಸ್ಥಿತಿಯಲ್ಲಿದ್ದವರನ್ನು ಶ್ರೀಧರರು ಸಮರ್ಥರ ತೀರ್ಥ ಪ್ರೋಕ್ಷಣೆ ಮಾಡಿ ಬದುಕಿಸಿದ್ದರು. ಒಂದು ದಿನ ಕಾಶಿಬಾಯಿ ಎಂಬ ಹುಡುಗಿಯೊಬ್ಬಳು ಸಂಪಿಗೆ ಹೂಗಳನ್ನು ತನಗೆ ಕೊಯ್ದು ಕೊಡುವಂತೆ ಶ್ರೀಧರರನ್ನು ಕೇಳಿಕೊಂಡಳು. ಮರ ಹತ್ತಿ ಇಳಿಯುವಾಗ ಸರ್ಪವೊಂದು ಶ್ರೀಧರರ ಕಾಲುಗಳ ಮೇಲೆಯೇ ಹರಿದು ಹೋದರೂ ಅವರು ಸುಮ್ಮನಾದರು. ಈಕೆ ಹೆದರಿದಾಗ ಶ್ರೀಧರರೇ ಸುಮ್ಮನಿರಿಸಿದರು. ಐರಣಿ ನಾರಾಯಣ ಮಹಾರಾಜರು ಗಡಕ್ಕೆ ಬರುವವರಿಗೆ ಲೆಕ್ಕವೇ ಇಲ್ಲ. ಒಂದು ದಿನ ಐರಣಿ ನಾರಾಯಣ ಮಹಾರಾಜರು ಬಂದರು. ಆಗ ಶ್ರೀಧರರು ಬರೀ ಕೌಪೀನವನ್ನು ಬಳಸುತ್ತಿದ್ದರು. ನಡುಗುವ ಚಳಿಯಲ್ಲಿ ಕೂಡ ಶ್ರೀಧರರು ಸೋನಾಳೆ ಕೆರೆಯಲ್ಲಿ ದೇವರ ವಸ್ತ್ರಗಳನ್ನು ಒಗೆದು ಒಣಗಿಸಿ ತಂದಿಡುತ್ತಿದ್ದರು. ನಾರಾಯಣ ಮಹಾರಾಜರ ಶಿಷ್ಯರು ಆ ಕೆರೆಯ ಹತ್ತಿರವೇ ಹೋಗಿ ಶ್ರೀಧರರಿಗೆ ಬಟ್ಟೆಗಳನ್ನು ಕೊಟ್ಟರೂ ಅವರು ಕಣ್ಣೆತ್ತಿಯೂ ನೋಡದೆ ತಮ್ಮ ಪಾಡಿಗೆ ತಾವು ಕಾಯಕ ಮಾಡುತ್ತಲಿದ್ದರು. ಇದು ತಿಳಿದ ಆ ಮಹಾರಾಜರು ಅನ್ನ ಸಂತರ್ಪಣೆ ಮಾಡಿ ಅಲ್ಲಿಂದ ಮುಂದೆ ಸಾಗಿದರು. ಕಿಟಕಿಗೆ ಕಂಬಳಿ ಕಟ್ಟಿದರು. ಸಜ್ಜನಗಡದಲ್ಲಿಯೋ ತುಂಬಾ ಚಳಿ, ಶೀತದ ವಾತಾವರಣ. ಶ್ರೀಧರರಾದರೂ ಒಂದು ಕೌಪೀನದಲ್ಲಿ ಮಾತ್ರ ಸೇವೆ ಸಲ್ಲಿಸುತ್ತಿದ್ದರು. ಇದನ್ನು ಗಮನಿಸಿದ ಗೃಹಸ್ಥನೊಬ್ಬನು ಶ್ರೀಧರರಿಗೆ ಒತ್ತಾಯಪೂರ್ವಕವಾಗಿ ಒಂದು ಕಂಬಳಿಯನ್ನು ಕೊಟ್ಟನು. ಅದೇ ವೇಳೆಯಲ್ಲಿ ಸಮರ್ಥರ ಸಮಾಧಿ ಮೇಲೆ ಕಿಟಕಿಯಿಂದ ನೀರು ಬೀಳುವುದನ್ನು ಅರಿತ ಶ್ರೀಧರರು ಆ ಕಂಬಳಿಯನ್ನು ಆ ಕಿಟಕಿಗೆ ಕಟ್ಟಿ ಸಮಾಧಾನಪಟ್ಟರು. ಗೋಡ್ಸೆ ನಾರಾಯಣ ಶ್ರೀಧರರ ಮೇಲಿನ ಕರುಣೆ ವಾತ್ಸಲ್ಯಗಳಿಂದ ಒಂದು ಕಂಬಳಿ ಹೊದಿಸಿದರೆ ಶ್ರೀಧರರು ಅದನ್ನು ನಡುಗುತ್ತಿದ್ದ ರೈತನೊಬ್ಬನಿಗೆ ಕೊಟ್ಟು ಬಿಟ್ಟರು. ಈ ಕಂಬಳಿಯ ಕಥೆ ಇಷ್ಟಕ್ಕೇ ನಿಲ್ಲುವುದಿಲ್ಲ. ಚಾತುರ್ಮಾಸ್ಯದ ಅಂದರೆ ಮಳೆಗಾಲದಲ್ಲಿ ಗೋಡಸೆ ನಾರಾಯಣರಾಯರಿಗೆ ಸದ್ಗ್ರಂಥಗಳನ್ನು ಪಾರಾಯಣ ಮಾಡುವ ರೂಢಿ. ಶ್ರೀಧರರು ಒಮ್ಮೊಮ್ಮೆ ಅಲ್ಲಿಗೆ ಹೋಗುತ್ತಿದ್ದರು. ಒಂದು ದಿನ ಶ್ರೀಧರರು ಮಳೆಗಾಲದಲ್ಲಿ ಬರುವಾಗ ಮೈಯೆಲ್ಲ ತೊಯ್ದಿತ್ತು. ನಾರಾಯಣ ಬುವಾರವರೇ ತಮ್ಮ ವಸ್ತ್ರದಿಂದ ಶ್ರೀಧರರ ಮೈಯೊರೆಸಿದರು. ಇದಕ್ಕಿಂತ ಹೆಚ್ಚಿನ ಪ್ರೀತಿ, ವಾತ್ಸಲ್ಯ, ಗೌರವ ಇನ್ನೇನು ತಾನೇ ಉಳಿದೀತು. ಶಂಕರ ಭಟ್ಟರಿಗೆ ಸಹಜವಾದ ಉಪದೇಶ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋಕರ್ಣ ಎಂಬುದು ಮಹಾಬಲೇಶ್ವರನ ಕ್ಷೇತ್ರ, ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ. ಅಲ್ಲಿಂದ ಶಂಕರ ಭಟ್ಟ ಎಂಬ ಸಜ್ಜನ ಗೃಹಸ್ಥರೊಬ್ಬರು ಸಜ್ಜನಗಡಕ್ಕೆ ಬಂದರು. ಅವರನ್ನು ಹುಡುಕುತ್ತಾ ಅದೇ ಗೋಕರ್ಣದಿಂದ ಮಹಾಬಲೇಶ್ವರರು ಕೂಡ ಗಡಕ್ಕೆ ಬಂದರು.
ಈ ಶಂಕರ ಭಟ್ಟರಿಗೆ ಮದುವೆಯಾಗಿ ಧರ್ಮಪತ್ನಿ ಇದ್ದರೂ ತಪಸ್ಸು ಮಾಡುವ ನೆವದಿಂದ ಮಡದಿಯನ್ನು ಗೋಕರ್ಣದಲ್ಲಿಯೇ ಬಿಟ್ಟು ಬಂದಿದ್ದಾರೆ. ಆಕೆ ಅಲ್ಲಿ ಕಣ್ಣೀರಿನಿಂದ ದಿನ ಕಳೆಯುತ್ತಿದ್ದಾಳೆ. ಮಹಾಬಲೇಶ್ವರ ಭಟ್ಟರಿಂದ ಶ್ರೀಧರರಿಗೆ ಎಲ್ಲವೂ ಸರಿಯಾಗಿ ಅರಿವಾಗಿದೆ. ಅವರು ಶಂಕರ ಭಟ್ಟರಿಗೆ ಹೀಗೆ ಸಹಜವಾಗಿ ಉಪದೇಶಿಸಿ ಮನವೊಲಿಸಿದರು. ಆ ವೇಳೆಗೆ ಶಂಕರ ಭಟ್ಟರ ಧರ್ಮಪತ್ನಿಯನ್ನು ಗಡಕ್ಕೆ ಕರೆಸಿದ್ದರು. ಮದುವೆಯಾದ ಮಡದಿಯನ್ನು ಹೀಗೆ ಕೈ ಬಿಡುವುದು ಸರಿಯಲ್ಲ. ನೀವು ಒಟ್ಟಿಗೆ ಇರಿ, ಅಥವಾ ವೈರಾಗ್ಯವಿದ್ದರೆ ನೀವಿಬ್ಬರೂ ವೈರಾಗ್ಯದಿಂದ ಇದ್ದು ತಪಸ್ಸು ಮಾಡಿ ಧ್ಯೇಯ ಸಾಧಿಸಿರಿ. ಇದು ಶ್ರೀಧರರು ಕಿರಿಯರಾಗಿದ್ದು ಹಿರಿಯರಿಗೆ ನೀಡಿದ ಸಕಾಲಿಕ ಅನುಷ್ಠಾನಯೋಗ್ಯ ಉಪದೇಶ. ಬೆತ್ತ ಹುಡುಕಿತು ಬಟ್ಟೆಗಳನ್ನು. ಗಡದಲ್ಲಿಯೂ ಶ್ರೀಧರರಿಗೆ ಕಷ್ಟ ಕೊಡುವವರು, ಮತ್ಸರದಿಂದ ಬೀಗುವವರು ಇದ್ದೇ ಇದ್ದರು. ಶ್ರೀಧರರಾದರೂ ಯಾರೊಂದಿಗೂ ಅತಿಯಾಗಿ ಸಲುಗೆ ಬೆಳೆಸದೆ ತಮ್ಮ ಪಾಡಿಗೆ ತಾವು ಗುರುಸೇವೆ ಮಾಡುತ್ತಿದ್ದರು. ಒಂದು ದಿನ ಕೆರೆಯಲ್ಲಿ ಅವರು ಸಮರ್ಥರ ಬಟ್ಟೆಗಳನ್ನು ಒಗೆಯುತ್ತಿರುವಾಗ ಮಠದ ಪಾರುಪತ್ತೆಗಾರರು ನಿಮ್ಮನ್ನು ಈಗಲೇ ಮಠಕ್ಕೆ ಬರಲು ಹೇಳಿದ್ದಾರೆ ಎಂದು ಒಬ್ಬನು ಬಂದು ತಿಳಿಸಿದನು. ಶ್ರೀಧರರು ಆ ಕೂಡಲೇ ಬಟ್ಟೆಗಳನ್ನು ಅಲ್ಲಿಯೇ ಬಿಟ್ಟು ಮಠಕ್ಕೆ ಹೋದರು. ಅದೇ ಸಮಯದಲ್ಲಿ ಮಠದಲ್ಲಿದ್ದ ಕೆಲವು ಮತ್ಸರಿಗಳು ಸಮರ್ಥರ ಬಟ್ಟೆಗಳನ್ನೆಲ್ಲ ಕೆರೆಗೆ ಎಸೆದು ಮುಳುಗಿಸಿಬಿಟ್ಟರು. ಶ್ರೀಧರರು ಬಂದು ನೋಡಿದರೆ ಬಟ್ಟೆಗಳು ಒಂದೂ ಕಾಣುತ್ತಿಲ್ಲ. ಮಗುವಿನಂತೆ ಗಳಗಳನೆ ಅಳುತ್ತಾ ಸಮರ್ಥರನ್ನೇ ಭಕ್ತಿಯಿಂದ ತಮ್ಮನ್ನು ಕಾಪಾಡುವಂತೆ ಪ್ರಾರ್ಥಿಸಿದರು. ತಮ್ಮ ಸೇವೆ ಹೋಗಬಹುದೋ ಎಂಬ ಆತಂಕ ಒಂದು ಕಡೆಯಾದರೆ ಅರ್ಚಕನ ಮೂದಲಿಕೆ ಮತ್ತೊಂದು ಕಡೆ. ಕೊನೆಗೆ ಏನಾದರಾಗಲಿ ಒಂದು ಉದ್ದನೆಯ ಬೆತ್ತವನ್ನು ನೀರಿನೊಳಗೆ ಇಳಿಬಿಟ್ಟು, ಗುರುವೇ ದಯೆ ತೋರು ಎಂದು ಪರಿಪರಿಯಾಗಿ ಅಂಗಲಾಚುತ್ತಾ ನೀರಿನೊಳಗಿದ್ದ ಆ ಬೆತ್ತವನ್ನು ಅಲುಗಾಡಿಸಿದರು. ಅವರ ಆನಂದಕ್ಕೆ ಸರಿಸಾಟಿಯೇ ಇಲ್ಲ. ಇವರು ಇಳಿಬಿಟ್ಟಿದ್ದ ಬೆತ್ತ ತಾನೇ ಬಟ್ಟೆಗಳನ್ನು ಹುಡುಕಿತ್ತು. ನೀರಿನೊಳಗಿದ್ದ ಸಮರ್ಥರ ಎಲ್ಲಾ ಬಟ್ಟೆಗಳು ಮೇಲೆದ್ದು ಬಂದವು. ಕತ್ತೆ ಕುದುರೆಯಾಗದೆ. ಮಠದಲ್ಲಿ ಶ್ರೀಧರರಿಗೆ ಗಂಡಸರು ಮಾತ್ರವಲ್ಲದೆ ಕೆಲವು ಹೆಂಗಸರು ಪರಿಪರಿಯಾದ ಕಾಟ ಕೊಡುತ್ತಿದ್ದರು. ಕೃಷ್ಣಬಾಯಿ ಎಂಬ ಹೆಂಗಸು ಮಠದ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಆಕೆಯಂತೂ ಒಮ್ಮೊಮ್ಮೆ ಶ್ರೀಧರರಿಗೆ ಮೊಸರು ಕಡೆಯಲು, ತನ್ನ ಕಾಲು ಒತ್ತಿಸಿಕೊಳ್ಳುವುದು ಹೀಗೆ ಮುಂತಾದ ಕೆಲಸ ಹೇಳುತ್ತಿದ್ದಳು. ಮರು ಮಾತನಾಡದೆ ಶ್ರೀಧರರು ಆ ಎಲ್ಲಾ ಕೆಲಸಗಳನ್ನು ಸಮರ್ಥರ ಸೇವೆಯೆಂದೇ ಮಾಡುತ್ತಿದ್ದರು. ಹೀಗಿದ್ದರೂ ಒಂದು ದಿನ ಎಲ್ಲರ ಎದುರಿನಲ್ಲಿಯೇ ಆ ಮುದುಕಿ ಶ್ರೀಧರರಿಗೆ, ಇದೊಂದು ಕತ್ತೆ, ಸಮರ್ಥರ ಗಡಕ್ಕೆ ಕುದುರೆಯಾಗಲು ಬಂದಿದೆ ಎಂದು ಅಪಹಾಸ್ಯ ಮಾಡಿಬಿಟ್ಟರು. ಸ್ವಲ್ಪವೂ ವಿಚಲಿತರಾಗದ ಶ್ರೀಧರರು, ನಿಜ ತಾಯಿ, ಕತ್ತೆ ಕುದುರೆಯಾಗದೆ? ಸ್ವಾಮಿ ಸಮರ್ಥರು ಕತ್ತೆಯಾದ ನನ್ನನ್ನು ಕುದುರೆ ಮಾಡಲೆಂದೇ ಇಲ್ಲಿಗೆ ಕರೆಸಿದ್ದಾರೆ ಎಂದರು. ಮೊಕಾಶಿ ಮಾಡಿದ ಯಕ್ಷಿಣಿ ಪ್ರಯೋಗ. ಅದೇ ಸಮಯದಲ್ಲಿ ಮೊಕಾಶಿ ಎಂಬಾತ ಕೂಡ ಮಠದಲ್ಲಿದ್ದ. ಆತನಿಗೂ ಶ್ರೀಧರರ ಮೇಲೆ ಅನಗತ್ಯ ದ್ವೇಷ, ಹಗೆತನ. ಒಂದು ದಿವಸ ಶ್ರೀಧರರ ಮೇಲೆ ಮಾರಣ ಪ್ರಯೋಗವನ್ನೇ ಮಾಡಿದ. ಕಗ್ಗತ್ತಲೆಯ ರಾತ್ರಿ ಯಕ್ಷಿಣಿಯೊಂದು ಬಂದು ಧ್ಯಾನಸ್ಥರಾಗಿದ್ದ ಶ್ರೀಧರರ ಬಳಿಗೆ ಓಡಿ ಬಂತು. ರಾಮ ರಾಮ ಎನ್ನುತ್ತಾ ಶ್ರೀಧರರು ಧ್ಯಾನ ಸ್ಥಿತಿಯಿಂದ ಏನೂ ಆಗದಂತೆ ಹೊರಬಂದರು. ಮರುದಿವಸ ಆ ಮೊಕಾಶಿ ಸಮರ್ಥರೇ ತನ್ನನ್ನು ಈಗ ಕಾಪಾಡಬೇಕೆಂದು ನೆಲದ ಮೇಲೆ ಹೊರಳಾಡಲು ತೊಡಗಿದ. ಅಲ್ಲಿದ್ದ ಜನರಿಗೆಲ್ಲ ಆ ಮೊಕಾಶಿಯು ಮಾಡಿದ ತಪ್ಪಿನ ಅರಿವಾಯಿತು. ಶ್ರೀಧರರು ಅಲ್ಲಿಗೆ ಬಂದು ನೋಡಲು ಆ ಮೊಕಾಶಿ ನೇರ ಬಂದು ಶ್ರೀಧರರ ಕಾಲು ಹಿಡಿದು ತನ್ನನ್ನು ರಕ್ಷಿಸುವಂತೆ ಒಂದೇ ಸಮನೆ ಅಳತೊಡಗಿದ. ಕರುಣಾಮೂರ್ತಿಯಾದ ಶ್ರೀಧರರು, ಇನ್ನು ಮುಂದೆ ಯಾರಿಗೂ ಇಂತಹ ತೊಂದರೆ ಕೊಡಬೇಡ, ಸಮರ್ಥರೇ ನಿನಗೆ ಬುದ್ಧಿ ಕಲಿಸಲು ಇಂತಹ ಶಿಕ್ಷೆ ಕೊಟ್ಟಿದ್ದಾರೆ ಎಂದು ಹೇಳಿ ಎಲ್ಲವನ್ನು ಮರೆತರು. ಮೊಕಾಶಿಗೆ ತನ್ನ ತಪ್ಪಿನ ಅರಿವಾಗಿ ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲವೆಂದು ಹೇಳಲು ಶ್ರೀಧರರು ಸಮರ್ಥರನ್ನು ಪ್ರಾರ್ಥಿಸಿದರು. ಅಂದಿನಿಂದ ಆ ಮೊಕಾಶಿ ಕೂಡ ಶ್ರೀಧರರನ್ನು ಆಂಜನೇಯನ ಅವತಾರವೆಂದೇ ತಿಳಿಯತೊಡಗಿದ. ಔದುಂಬರದ ಹಣ್ಣುಗಳೇ ಆಹಾರ. ಶ್ರೀಧರರ ಮತ್ತೊಂದು ವಿಶೇಷವೆಂದರೆ ಸಮರ್ಥರಿಗೆ ಮಾಡುತ್ತಿದ್ದ ಎಲ್ಲ ಸೇವೆಗಳೊಂದಿಗೆ ಪ್ರತಿದಿನ ಸುಮಾರು ನೂರಿನ್ನೂರು ನಮಸ್ಕಾರಗಳನ್ನೇ ಹಾಕುತ್ತಿದ್ದರು. ಇದರಿಂದಾಗಿ ಮಧುಕರಿಯ ಆಹಾರ ಸ್ವಲ್ಪ ಕಡಿಮೆ ಎಂದರೂ ಸರಿಯೇ. ಆದರೂ ತಮ್ಮ ನಿಯಮದಂತೆ ಗೋಗ್ರಾಸವನ್ನು, ಮೀನುಗಳಿಗೆ ಅನ್ನವನ್ನು ನೀಡುತ್ತಿದ್ದರು. ಅನಂತರ ಉಳಿದಿದ್ದೇ ಮಹಾಪ್ರಸಾದ. ವಿಧಿಯಾಟ ಎಷ್ಟಿತ್ತೆಂದರೆ ಮಠದಿಂದ ಫಲಾಹಾರಕ್ಕಾಗಿ ಸಿಗುತ್ತಿದ್ದ ನೆಲಗಡಲೆಗಳು ನಿಂತವು. ದೇವರ ಮುಂದಿನ ಪೆಟ್ಟಿಗೆ ರಿಪೀಟ್ ದೇವರ ಮುಂದಿನ ಪೆಟ್ಟಿಗೆಯಲ್ಲಿನ ಅಕ್ಕಿಯನ್ನು ತಿನ್ನಬಾರದೆಂದು ಹಠಾತ್ ನಿರ್ಬಂಧ. ಹಾಗಾಗಿ ಶ್ರೀಧರರು ದೇವರ ಮುಂದೆ ಹಾಕಿದ ಒಣಗಿದ ಜೋಳದ ತೆನೆಗಳೇ ಆಹಾರವೆಂದು ಸ್ವೀಕರಿಸಿದರು. ಅವೂ ಮುಗಿದ ಮೇಲೆ ಚದುರಂಗದ ಕಪ್ಪು ಹಣ್ಣುಗಳು, ಔದುಂಬರ ಮತ್ತು ಆಲದ ಮರದ ಕೆಳಗೆ ಬಿದ್ದಿದ್ದ ಒಣಗಿದ ಹಣ್ಣುಗಳು, ಅವೂ ಇಲ್ಲದಾದಾಗ ಔದುಂಬರದ ಚಿಗುರು ಎಲೆಗಳೇ ಶ್ರೀಧರರಿಗೆ ಆಹಾರ.
ಇದು ಇಷ್ಟಕ್ಕೇ ಮುಗಿಯಲಿಲ್ಲ. ಚದುರಂಗದ ಗಿಡಗಳಿಗೆ ಕೆಲವರು ಔಷಧವನ್ನೂ ಹಾಕಿದ್ದರಿಂದ ಅವೂ ಒಣಗಿದವು. ಔದುಂಬರ ಮತ್ತು ಆಲದ ಒಣ ಹಣ್ಣುಗಳನ್ನು ಒಟ್ಟು ಮಾಡಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡುತ್ತಿದ್ದರು. ಶ್ರೀಧರರು ತಮ್ಮ ನಮಸ್ಕಾರಾದಿಗಳನ್ನು ಮುಗಿಸಿ ಮೃದುವಾದ ಹಣ್ಣುಗಳನ್ನೇ ತಿನ್ನುತ್ತಿದ್ದರು. ಇನ್ನೂ ಗಮನಿಸಬೇಕಾದ ಸಂಗತಿಯೆಂದರೆ ಶ್ರೀಧರರ ಮನದಲ್ಲಿ ಹೊರಗಡೆಯಲ್ಲಿ ಈ ಯಾವುದಕ್ಕೂ ಬೇಸರವೇ ಇರಲಿಲ್ಲ. ಯಾವ ಆಹಾರ ಯಾವ ಸ್ಥಿತಿಯಲ್ಲಿ ಸಿಕ್ಕರೂ ಅದನ್ನೇ ಪ್ರಸಾದ ಎಂದು ಆನಂದದಿಂದ ಸ್ವೀಕರಿಸಿ ತಿನ್ನುತ್ತಿದ್ದರು. ಇದನ್ನು ಅವರು ಜೀವನ ಪರ್ಯಂತ ಅನುಸರಿಸಿದರು. ಹಣ್ಣೋ ಹಾಲೋ ಏನು ಸಿಕ್ಕಿತೋ ಅದು. ವೈರಾಗ್ಯದ ಸಾಕಾರ ಮೂರ್ತಿಗೆ ಎಲ್ಲವೂ ಅಂದರೆ ನಿರಾಹಾರವೂ ಆಹಾರವೇ. ಸನ್ಯಾಸ ಧರ್ಮದ ಅನುಸರಣೆಗೆ ಉದಾಹರಣೆಯಾದ ಶ್ರೀಧರರು ಮಿತಾಹಾರದ ವಿಷಯದಲ್ಲಿಯೂ ಉದಾಹರಣೆಯಾದದ್ದು ಆಗ ವಾಸ್ತವ, ಈಗ ಇತಿಹಾಸ. ಇಂಥ ವೈರಾಗ್ಯ ಅವರಿಗೆ ಸಹಜವಾಗಿ ಬಂದದ್ದು. ಶ್ರಾವಣ ಮಾಸದ ರುದ್ರಾನುಷ್ಠಾನ ಪ್ರಾರಂಭವಾಯಿತು. ನಿರೀಕ್ಷಿತ ಮಟ್ಟದಲ್ಲಿ ಸೇವೆ ಮಾಡುವವರು ಇರಲಿಲ್ಲ. ಶ್ರೀಧರರು ಮಾತ್ರ ಸೇವೆಗೆ ಸಿದ್ಧರಾಗಿಯೇ ಇದ್ದರು. ಹೊಟ್ಟೆ ಹಸಿವಿನಿಂದ ಬಳಲಿ ಬೀಳುವ ಸ್ಥಿತಿ, ಮಧ್ಯೆ ಬಿಡುವಂತಿಲ್ಲ. ಹಾಗೆಂದು ತಾವೇ ಎಲ್ಲವನ್ನೂ ಮಾಡಲೂ ಸಾಧ್ಯವಾಗದು. ಅಭಿಷೇಕಕ್ಕೆ ನೀರನ್ನು ತರಲೇಬೇಕಾಗಿತ್ತು. ಆವಾಗ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಕೃಷ್ಣಬಾಯಿ ಎಂಬ ಮಹಿಳೆ ಇದ್ದರು. ಆಗ ಶ್ರೀಧರರು ಅಲ್ಲಿದ್ದ ಮತ್ತೊಬ್ಬರನ್ನು ಕೇಳಿ ಕಪಾಟಿನೊಳಗಿದ್ದ ಸ್ವಲ್ಪ ತುಪ್ಪವನ್ನು ತಿಂದರು. ಇದೇ ವೇಳೆಗೆ ಅಲ್ಲಿಗೆ ಕೃಷ್ಣಬಾಯಿ ಬಂದರು. ಅಲ್ಲಿ ಶ್ರೀಧರರ ಹೊರತು ಬೇರೆ ಯಾರೂ ಇರಲಿಲ್ಲ. ಆಕೆಗೆ ಶ್ರೀಧರರು ತುಪ್ಪ ತಿಂದಿರುವುದು ತಿಳಿಯಿತು. ಯಾರನ್ನು ಕೇಳಿ ತುಪ್ಪ ತಿಂದೆ ಎಂದು ಗದರಿಸುತ್ತಾ ಉರಿಯುವ ಕಟ್ಟಿಗೆಯಿಂದಲೇ ಹೊಡೆಯಲು ಬಂದಳು. ಶ್ರೀಧರರು ಮೊದಲು ಸುಮ್ಮನಿದ್ದರೂ ಕೊನೆಗೆ ಅಭಿಷೇಕಕ್ಕೆ ನೀರು ತರಲು ಹೋದರು. ಆಕೆಯ ಕೂಗಾಟ ರಂಪಾಟಗಳಿಗೆ ಇವರು ಲಕ್ಷ್ಯವನ್ನೇ ಕೊಡಲಿಲ್ಲ. ದಾಸನವಮಿಯ ಉತ್ಸವ. ಸಜ್ಜನಗಡದಲ್ಲಿ ಮಾಘ ಮಾಸದಲ್ಲಿ ನಡೆಯುವ ದಾಸನವಮಿಗೆ ಸಮರ್ಥರ ಭಕ್ತರು, ಸಾಧಕರು, ಮಠಾಧಿಪತಿಗಳೇ ಮೊದಲಾದವರು ಬರುತ್ತಿದ್ದರು. ಎಲ್ಲಿ ನೋಡಿದರಲ್ಲಿ ಹಬ್ಬದ ವಾತಾವರಣ, ಸಡಗರ ಸಂಭ್ರಮ, ಪಾಲಕಿ ಉತ್ಸವ, ಮಠದ ತುಂಬ ಸಮರ್ಥರ ಭಕ್ತರ ಆನಂದೋತ್ಸವ.
ಅಲ್ಲಲ್ಲಿ ಸತ್ಸಂಗಗಳು ನಡೆಯುತ್ತಿದ್ದವು. ದೇಹಾಯಾಸವನ್ನು ಗಮನಿಸದ ಶ್ರೀಧರರು ಎಲ್ಲ ಕಡೆಗಳಲ್ಲಿಯೂ ತುಂಬ ಉತ್ಸಾಹದಿಂದಲೇ ಭಾಗವಹಿಸುತ್ತಿದ್ದರು. ಇವರ ಸೇವೆಯ ಬಗ್ಗೆ ಯಾರು ಯಾವ ರೀತಿಯ ಕುಹಕವನ್ನಾಡಿದರೂ ಇವರು ಮಾತ್ರ ತಮ್ಮ ಸೇವೆಗಳಲ್ಲಿಯೇ ತತ್ಪರರಾಗಿದ್ದರು. ಗಡದಲ್ಲಿ ಇರುವಾಗ ಗಡಕ್ಕೆ ಬರುವವರಲ್ಲಿ ನಾನಾ ರೀತಿಯ ನಾನಾ ತೊಂದರೆಗಳಿಗೆ ಸಿಲುಕಿದವರು ಇದ್ದರು. ಒಮ್ಮೆ ಒಬ್ಬ ಮಧ್ಯಮ ವಯಸ್ಸಿನ ಹೆಂಗಸು ಬಂದಳು. ಭೂತ ಬಾಧೆಗೆ ಒಳಗಾಗಿದ್ದ ಆಕೆಗೆ ಏನು ಮಾಡಿದರೂ ಈ ಬಾಧೆಯಿಂದ ಬಿಡುಗಡೆಯಾಗಿರಲಿಲ್ಲ. ವಿಷಯ ತಿಳಿದ ಕೆಲವು ಸಜ್ಜನ ಭಕ್ತರು ಗಡಕ್ಕೆ ತಂದು ಶ್ರೀಧರರಿಂದ ತೀರ್ಥವನ್ನು ಕೇಳಿದರು. ಆಕೆಯ ಸ್ಥಿತಿಗೆ ಮರುಗಿದ ಶ್ರೀಧರರು ಜಯ ಜಯ ರಘುವೀರ ಸಮರ್ಥ ಎಂದು ತೀರ್ಥವನ್ನು ಆ ಹೆಂಗಸಿನ ಮೇಲೆ ಚಿಮುಕಿಸಿದರು. ಕೂಡಲೇ ಆಕೆಯ ಸಮಸ್ಯೆಗಳೆಲ್ಲವೂ ಕಳೆದು ಆರೋಗ್ಯವಂತಳಾದಳು. ಇಂತಹ ಹಲವಾರು ಅನುಭವ ಅನುಭೂತಿಗಳು ಶ್ರೀಧರರಿಗೆ ಗಡದಲ್ಲಿ ಆದವು. ಗುರು ಭಕ್ತಿ, ಗುರು ಸೇವೆಯೇ ತಮ್ಮ ಗುರಿಯಾಗಿದ್ದ ಶ್ರೀಧರರು ಎಲ್ಲ ಸಮಸ್ಯೆಗಳನ್ನು ದಾಟಿ ಸೇವೆಯಲ್ಲಿಯೇ ಸಾರ್ಥಕತೆಯನ್ನು ಪಡೆದರು. ಶ್ರೀಧರರ ಈ ಸೇವೆ ಗುರು ಪರಂಪರೆಯಲ್ಲಿಯೇ ಒಂದು ಅಪರೂಪದ ಉದಾಹರಣೆಯಾಗಿದೆ. ಗುರು ಸೇವೆಗೆ ಒಂದು ಹೊಸ ಭಾಷ್ಯ ಬರೆದವರೆಂದರೆ ಶ್ರೀಧರರೇ ಸರಿ. ಇದು ಎಷ್ಟು ಪ್ರಭಾವ ಬೀರಿತು ಮತ್ತು ಈಗಲೂ ಬೀರುತ್ತಿದೆ ಎಂದರೆ, ಈಗಲೂ varadapura, ವಸಂತಪುರ ಮುಂತಾದ ಶ್ರೀಧರಾಶ್ರಮಕ್ಕೆ ಬರುವ ಭಕ್ತರು ಒಂದಲ್ಲ ಒಂದು ಸೇವೆ ಮಾಡಿಯೇ ಸಾರ್ಥಕತೆ ಪಡೆದುಕೊಳ್ಳುತ್ತಾರೆ. ಇನ್ನು ದಕ್ಷಿಣದ ಕಡೆಗೆ. ಅಂದು ದಾಸನವಮಿಯ ಕೊನೆಯ ದಿನ. ತಮ್ಮ ಸೇವೆ ಮಾಡಿರುವ ಬಗ್ಗೆ ಶ್ರೀಧರರಿಗೆ ಸಂಪೂರ್ಣ ತೃಪ್ತಿ ಇತ್ತು. ಸಮರ್ಥರ ಸಮಾಧಿಯ ಹತ್ತಿರ ಕುಳಿತು ಧ್ಯಾನಾಸಕ್ತರಾಗಿದ್ದರು. ಹಾಗಿರುವಾಗ ಒಮ್ಮೆಯೇ ಶ್ರೀ ಸಮರ್ಥರೇ ಶ್ರೀಧರರ ಮುಂದೆ ನಿಂತು, ಇಂದಿಗೆ ಇಲ್ಲಿಯ ನಿನ್ನ ಸಾಧನೆಯ ಸೇವೆ ಕಾರ್ಯ ಮುಗಿಯಿತು. ನೀನಿನ್ನು ದಕ್ಷಿಣ ದೇಶದ ಕಡೆಗೆ ಹೋಗಿ ಧರ್ಮ ಪ್ರಚಾರದ ಕಾರ್ಯವನ್ನು ನಡೆಸು ಎಂದು ಆದೇಶವಿತ್ತರು. ಶ್ರೀ ಸಮರ್ಥರ ಅನುಗ್ರಹವಾಯಿತೆಂದು ಶ್ರೀಧರರಿಗೆ ಮಹದಾನಂದವಾಗಿ ಆನಂದ ಬಾಷ್ಪವೇ ಹರಿಯಿತಾಗ ಕೂಡಲೇ ಅಲ್ಲಿಂದ ಹೊರಟು ಶ್ರೀ ಸಮರ್ಥರ ಭಕ್ತರಾದ ಶ್ರೀಕೃಷ್ಣ ಬುವಾರಿಗೆ ಈ ವಿಷಯವನ್ನು ತಿಳಿಸಿದರು. ಸಮರ್ಥರ ಶ್ರೀ ದಾಸಬೋಧ ಮತ್ತು ಶ್ರೀ ಶಂಕರ ಭಗವತ್ಪಾದರ ಗೀತಾ ಭಾಷ್ಯ ಈ ಎರಡು ಗ್ರಂಥಗಳನ್ನು ಮಾತ್ರ ಹಿಡಿದು ಸಜ್ಜನಗಡದ ಮಹಾದ್ವಾರದಿಂದ ಹೊರಬಂದು ಶ್ರೀ ಸಮರ್ಥರ ಆದೇಶದಂತೆ ದಕ್ಷಿಣ ದೇಶದ ಕಡೆಗೆ ಪ್ರಯಾಣ ಶುರು ಮಾಡಿದರು. ಈ ಸಂದರ್ಭದಲ್ಲಿ ಗಮನಿಸಬೇಕಾದ ಎರಡು ವಿಚಾರಗಳು. ಶ್ರೀ ಶ್ರೀಧರರಿಗೆ ಸಮರ್ಥರ ಸೇವೆ ಎಷ್ಟು ಮುಖ್ಯವೋ ಅವರ ಆದೇಶ ಪಾಲನೆಯು ಅಷ್ಟೇ ಮುಖ್ಯವಾಗಿತ್ತು. ಹಾಗಾಗಿ ಗಡದಲ್ಲಿ ತಮ್ಮ ಸೇವೆ ಮಾಡುವಾಗ ಅದು ತಮಗೆಂದೂ ಸಾಕೆನಿಸಲಿಲ್ಲ.
ಸಮರ್ಥರ ಆದೇಶದ ನಂತರ ಮತ್ತೂ ಬೇಕೆನಿಸಲೂ ಇಲ್ಲ. ಶಿಷ್ಯ ಹೇಗಿರಬೇಕೆಂದರೆ ಗುರುವಿನ ಆದೇಶವನ್ನು ಪ್ರಶ್ನಿಸದೆ ಅನುಸರಿಸಬೇಕು ಅಥವಾ ಕೂಡಲೇ ಅನುಷ್ಠಾನಕ್ಕೆ ತರಬೇಕು. ಇದು shridhara ರು ವಿಶ್ವಕ್ಕೆ ಕಲಿಸದೆ ಕಲಿಸಿದ ಪಾಠ. ಮತ್ತೊಂದು, ಸಾಧಕನಿಗೆ ಬೇಕಾದದ್ದು ಸಾಧನೆ ಮತ್ತು ಅದಕ್ಕೆ ಪೂರಕವಾದ ಜ್ಞಾನ ಮಾತ್ರ. ಸಮರ್ಥರ ದಾಸಬೋಧ ಮತ್ತು ಶ್ರೀ ಶಂಕರಾಚಾರ್ಯರ ಗೀತಾ ಭಾಷ್ಯ ಜಗತ್ತಿನ ಸರ್ವಶ್ರೇಷ್ಠ ಗ್ರಂಥಗಳ ಸಾಲಿಗೆ ಸೇರಿವೆ. ಅಂತೆಯೇ ನಮ್ಮ ಸನಾತನ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳಲು ಈ ಎರಡೂ ಗ್ರಂಥಗಳು ಸಾರ್ವಕಾಲಿಕ ಗ್ರಂಥಗಳು. ಇದನ್ನು ಕೂಡ ತಮ್ಮ ಕ್ರಿಯೆಯ ಮೂಲಕ ಜಗತ್ತಿಗೆ ಹೊಸ ಸಂದೇಶವನ್ನೇ shridhara ರು ಕೊಟ್ಟಿದ್ದಾರೆ.
ॐ श्री shridhara य नमः।